ಯಾಕ್ರೆ ಪ್ರೀತಿ, ಹಿಂಗೆ ಬೇಜಾರ ಮೇಲೆ ನಿಂತೀಯ?
ಏನು ಮಾಡ್ತಿ ಬಿಡ, ಕಾಲೇಜ್ ಸಲುವಾಗಿ ಕಂಪ್ಯೂಟರ್ ತಗೋಬೇಕಂತ ಮಾಡೀನಿ. ಹುಬ್ಳಿ ಒಳಗೆ 10,000 ರೂಪಾಯಿ ಬಜೆಟಿಗೆ ಕಂಪ್ಯೂಟರ್ ಎಲ್ಲೂ ಸಿಗ ಅಂತಿಲ್ಲ.
ಯಾಕೆ ತಲೆ ಕೆಡಿಸ್ಕೋತಿ? ನಾ ಇಲ್ಲೇನ ನಂಗೆ ಒಂದು ಕಂಪ್ಯೂಟರ್ ಶೋರೂಮ್ ಬಂದು TECH BEAST ಅಂತೇಳಿ ಬರೀ 8,000 ರೂಪಾಯಿ ಸಿಗ್ತೈತೆ ನಿಂಗೆ. ಅಲ್ಲಿ ಕಂಪ್ಯೂಟರ್ ಏನು ಬೇಕು ಅದೆಲ್ಲ ಸಿಗುತ್ತೆ.
ಹೌದಾ?
ಹಾಂ.
ನಡಿ ಹಂಗಿದ್ರೆ ಈಗ ಹೋಗ್ಬಿಡೋಣಂತೆ.
ಬಾ, ಹೋಗ್ಬಿಡು ಬಾ, ಹೋಗಿ ತೊಗೊಂಡು ಕೊಡ್ಸ್ತೀನಂತ ಬಾ.
ಬತ್ತಿದೆ.
ಚೆನ್ನಮ್ಮ ಸರ್ಕಲ್, ಸಿಂಧೆ ಕಾಂಪ್ಲೆಕ್ಸ್ ಅಂತ ಸಿ ಬ್ಲಾಕಲ್ಲಿ ಬರುತ್ತೆ. ಬಾ, ಒಳಗೆ ಹೋಗೋಣ ಬಾ, ಒಳಗೆ ಬಾ, ಕುಂದ್ರಿ ಇಲ್ಲಿ. ಇದು ನೋಡಿ ಪ್ರೊಸೆಸರ್ ಅಂತೇಳಿ, ಇದು ನೋಡಿ ರ್ಯಾಮ್, ಇದು SSD, mother board, cabinet ಹಾಗೂ ಪವರ್ ಸಪ್ಲೈ. ಅಷ್ಟೇ ಅಲ್ಲದೆ 19 ಇಂಚಿನ LED monitor ಸಿಗ್ತಾ ಇದೆ ಅದರಲ್ಲಿ.
8,000 ರೂಪಾಯಿಗೆ ಹುಬ್ಳಿ ಒಳಗೆ ಇಷ್ಟೆಲ್ಲ ಸಿಗ ಅಂತಿತ್ತಾ?
ಹೌದು, ಇಷ್ಟೇ ಅಲ್ಲ, ಇನ್ನೂ ಒಂದೆಲ್ಲ ಎರಡು, ಟೋಟಲ್ ನಾಲ್ಕು ಐಟಮ್ ಫ್ರೀ ಐತೆ. ಅದ್ರಾಗೂ ಸ್ಪೀಕರ್ ಕೂಡ ಫ್ರೀ ಇದೆ, ವೈಫೈ ರಿಸೀವರ್ ಕೂಡ ಫ್ರೀ ಇದೆ, ಮತ್ತು ಮೌಸು ಕೂಡ ಫ್ರೀ ಇದೆ, ಕೀಬೋರ್ಡ್ ಕೂಡ ಫ್ರೀ ಇದೆ.
ಹಾಗಿದ್ರೆ ಬುಕ್ ಮಾಡಿಬಿಡು, ತೊಗೊಂಡ್ಬಿಡೋಣ.
ಆಯ್ತು ಸರಿ, ಬುಕ್ ಮಾಡೋಣ. ನಿಮ್ಮ ಐಟಮ್ ರೆಡಿ ಆಗಿದೆ, ತಗೋರಿ. ಅಷ್ಟೇ ಅಲ್ಲದೆ ನಾವು ನಾಲ್ಕು ಐಟಮ್ಸ್ ಫ್ರೀ ಇದೆ ಅಂತ ಹೇಳಿದ್ರಲ್ಲ, ತಗೋರಿ, ಇದು ಫ್ರೀ ಐಟಮ್ಸ್. ಮನೇಲಿ ಹೋಗಿ ಎಲ್ಲ ಇದು ಮಾಡಿ.
Thank you so much. ನಾನು ಕೂಡ ನಮ್ಮ ಕಾಲೇಜಿನಲ್ಲಿ ಎಲ್ಲರಿಗೂ ಹೇಳ್ತೀನಿ, ಇಲ್ಲೇ ಪರ್ಚೇಸ್ ಮಾಡಕ್ಕೆ ಹೇಳ್ತೀನಿ.
ಓಕೆ Okay okay.